ಸಿಎಂ ಸಿದ್ದು HM Revanna ವಿರುದ್ಧ ಕಿಡಿಕಾರಿದ್ದಾರೆ. ಮಾಜಿ ಸಂಸದ ಕೆ ವಿರೂಪಾಕ್ಷ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಸಿಎಂ ಸಿದ್ದು HM Revanna ವಿರುದ್ಧ ಕಿಡಿಕಾರಿದ್ದಾರೆ. ಮಾಜಿ ಸಂಸದ ಕೆ ವಿರೂಪಾಕ್ಷ ಆಕ್ರೋಶವನ್ನ ಕೂಡ ಹೊರಗಾಕಿದ್ದಾರೆ. ಕುರುಬ ಟ್ರಸ್ಟ್ ವಿಚಾರವಾಗಿ ಕೆಂಡಾಮಂಡಲರಾಗಿದ್ದಾರೆ. ರಾಯಚೂರಿನ ದೇವದುರ್ಗದ ಪೀಠದಲ್ಲಿ ಸಭೆಯನ್ನ ಕೂಡ ನಡೆಸಲಾಯಿತು. ಕಾಗಿನೆಲೆ ಕನಕಗುರು ಪೀಠದಲ್ಲಿ ನಡೆದಂತಹ ಸಭೆ ಇದಾಗಿತ್ತು. ಈ ಸಭೆಯಲ್ಲಿ ಸಿಎಂ ವಿರುದ್ಧ ವಿರೂಪಾಕ್ಷಪ್ಪ ಗರಂ ಕೂಡ ಆಗಿದ್ದಾರೆ. ಸಿಎಂ ಸಿದ್ದು HM Revanna ವಿರುದ್ಧ ಕಿಡಿಕಾರಿರುವಂಥದ್ದು. ಹಾಗೆ ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಕೂಡ ಆಕ್ರೋಶವನ್ನ ಹೊರಗಾಕಿದ್ದಾರೆ. ಕುರುಬ ಟ್ರಸ್ಟ್ ವಿಚಾರವಾಗಿ ಕೆಂಡಾಮಂಡಲರಾದಂತಹ ಅವರು ರಾಯಚೂರಿನ ದೇವದುರ್ಗದ ಪೀಠದಲ್ಲಿ ಒಂದು ಸಭೆಯನ್ನು ನಡೆಸಲಾಯಿತು. ಈ ಸಭೆಯಲ್ಲಿ ಕಾಗಿನೆಲೆ ಕನಕ ಗುರು ಪೀಠದಲ್ಲಿ ನಡೆದಂತಹ ಸಭೆ ಇದಾಗಿತ್ತು. ಈ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧವಾಗಿ ವಿರೂಪಾಕ್ಷಪ್ಪ ಗರಂ ಕೂಡ ಆದರು. 92ರ ಸಂದರ್ಭದಲ್ಲಿ ಟ್ರಸ್ಟ್ ರಚನೆ ಮಾಡಲಾಗಿತ್ತು. ಬೀರೇಂದ್ರ ದ್ವಾರಕಾನಂದ ಸ್ವಾಮೀಜಿ ಚೆನ್ನಾಗಿ ನಡೆಸಿದ್ರು. ಕುರುಬರ ಟ್ರಸ್ಟ್ ಅನ್ನ ಸ್ವಾಮೀಜಿ ವ್ಯವಸ್ಥಿತವಾಗಿ ನಡೆಸಿದ್ರು. ಆದರೆ ಸಿದ್ದರಾಮಯ್ಯರ ಪ್ರವೇಶದ ಬಳಿಕ ತುಂಬಾ ಸಮಸ್ಯೆಯುಂಟಾಗಿದೆ. ಟ್ರಸ್ಟ್ ಸಭೆ ನಡೆಸಲಾರದಂತೆ ಸ್ಥಿತಿ ಏರ್ಪಟ್ಟು ನಿಷ್ಕ್ರಿಯಗೊಂಡಿದೆ. 2-3 ತಿಂಗಳ ಹಿಂದೆ ಮತ್ತೊಂದು ಟ್ರಸ್ಟ್ ರಚನೆಯಾಗಿದೆ. ಆ ಟ್ರಸ್ಟ್ನಲ್ಲಿ ನನ್ನ ಬಿಟ್ಟಿದ್ದಾರೆ, ಅದಕ್ಕೆ ಬೇಸರ ಇಲ್ಲ. ದುರ್ದೈವ ಅಂದ್ರೆ ಹೊಸ ಟ್ರಸ್ಟ್ ಆದ್ರೂ ಸಭೆ ಮಾಡ್ತಿಲ್ಲ. ಯಾಕಂದ್ರೆ HM ರೇವಣ್ಣನಿಗೆ ಆರಾಮಿಲ್ಲ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಮಯ ಇಲ್ಲ ಅಂತ ಗರಂ ಆಗಿದ್ದಾರೆ. ಎಸ್, 1992ರ ಸಂದರ್ಭದಲ್ಲಿ ಈಗೊಂದು ಕುರುಬ ಟ್ರಸ್ಟ್ ರಚನೆ ಮಾಡಲಾಗಿತ್ತು. ಬೀರೇಂದ್ರ ದ್ವಾರಕಾನಂದ ಸ್ವಾಮೀಜಿಯವರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ರು. ಆದರೆ ಕುರುಬರ ಟ್ರಸ್ಟ್ ಅನ್ನ ಸ್ವಾಮೀಜಿ ವ್ಯವಸ್ಥಿತವಾಗಿ ನಡೆಸಿದ್ರು. ಆದರೆ ಸಿದ್ದರಾಮಯ್ಯ ಅವರ ಪ್ರವೇಶದ ಬಳಿಕ ತುಂಬಾ ಸಮಸ್ಯೆಯುಂಟಾಗಿದೆ ಈ ಒಂದು ಟ್ರಸ್ಟ್ನಲ್ಲಿ. ಟ್ರಸ್ಟ್ ಸಭೆ ನಡೆಸಲಾರದಂತೆ ಸ್ಥಿತಿ ಏರ್ಪಟ್ಟು ನಿಷ್ಕ್ರಿಯಗೊಂಡಿದೆ. 2-3 ತಿಂಗಳ ಹಿಂದೆ ಮತ್ತೊಂದು ಟ್ರಸ್ಟ್ ಅನ್ನ ರಚನೆ ಮಾಡಲಾಗಿದೆ. ಆ ಟ್ರಸ್ಟ್ನಲ್ಲಿ ನನ್ನ ಬಿಟ್ಟಿದ್ದಾರೆ, ಅದಕ್ಕೆ ಬೇಸರ ಇಲ್ಲ. ದುರ್ದೈವ ಅಂದ್ರೆ ಹೊಸ ಟ್ರಸ್ಟ್ ಆದ್ರೂ ಸಭೆ ಮಾಡ್ತಾ ಇಲ್ಲ. ಯಾಕಂದ್ರೆ HM Revanna ಅವರಿಗೆ ಆರಾಮಿಲ್ಲ, ಈ ಕಡೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಮಯ ಇಲ್ಲ ಅಂತ ಗರಂ ಆಗಿರುವಂತದ್ದು ವಿರೂಪಾಕ್ಷಪ್ಪ.
ಪ್ರವೇಶದಿಂದ ಹಿರಿಯ ಸ್ವಾಮಿಗಳು ಅಂದರೆ ಬೀರೇಂದ್ರ ಕೇಶವ ತಾರಕಾನಂದ ಮರಿಪುರಿ ಸ್ವಾಮಿಗಳಿರೋವರೆಗೂ ಕೂಡ ವ್ಯವಸ್ಥಿತವಾಗಿ ಈ ಟ್ರಸ್ಟ್ ಮುಂದುವರ್ಕೊಂಡು ಹೋಗಿತ್ತು. ಆದರೆ ಸಿದ್ದರಾಮಯ್ಯನವರ ಪ್ರವೇಶದಿಂದಾಗಿ ಈ ಟ್ರಸ್ಟು ಸಭೆ ನಡಿಲಾರದಂಥ ಪರಿಸ್ಥಿತಿಯಾಗಿ ನಿಷ್ಕ್ರಿಯ ಆಯಿತು. ಸುಮಾರು ಒಂದು 20 ವರ್ಷಗಳವರೆಗೆ ಈ ಟ್ರಸ್ಟ್ ನಿಷ್ಕ್ರಿಯ ಆಗಿತ್ತು. ತದನಂತರ ಈಗ 2-3 ತಿಂಗಳ ಹಿಂದೆ ಈ ಟ್ರಸ್ಟ್ ರಚನೆ ಆಗಿದೆ, ಹೊಸ ಟ್ರಸ್ಟ್ ಮಾಡಿದ್ದಾರೆ. ಆ ಟ್ರಸ್ಟ್ನಲ್ಲಿ ನನ್ನನ್ನು ಬಿಟ್ಟಿದ್ದಾರೆ. ನನ್ನ ಬಿಟ್ಟದ್ದಕ್ಕೆ ನನಗೆ ಅಸಂತೋಷ ಇಲ್ಲ. ನಮಗೂ ವಯಸ್ಸಾಗಿದೆ, ಸಮಾಜದ ಕೆಲಸ ಮಾಡಬೇಕಾದ್ರೆ ಆ ಟ್ರಸ್ಟ್ ಮೆಂಬರೇ ಆಗಿರಬೇಕು, ಯಾವತ್ತನ ಅಧಿಕಾರನೇ ಇರಬೇಕು ಅನ್ನುವಂಥದ್ದೇನು ಪ್ರಶ್ನೆ ಅಲ್ಲ. ಸಮಾಜದ ಕೆಲಸ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಆ ಸಮಾಜದ ಕೆಲಸವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ. ಆ ಟ್ರಸ್ಟ್ನಲ್ಲಿ ಅವರು ತಗೊಳ್ತಾರೋ ಬಿಡ್ತಾರೋ ಅದ್ರ ಬಗ್ಗೆ ನಾನು ಕಾಳಜಿ ಮಾಡೋಕ್ಕೆ ಹೋಗಲ್ಲ. ಯಾರನ್ನೂ ಕೂಡ ನನ್ನ ಟ್ರಸ್ಟ್ನಲ್ಲಿ ತಗೊಳ್ರಿ ಅಂತ ನಾನು ಕೇಳೋಕ್ಕೂ ಹೋಗಲ್ಲ, ನನ್ನ ಅವಶ್ಯಕತೆಯೂ ಇಲ್ಲ. ಅದು ಉದ್ರಿ ಕೆಲಸ, ಸಮಾಜಕ್ಕೆ ಉದ್ರಿ ಕೆಲಸ ಮಾಡೋಂಥ ಕೆಲಸ ಅದು. ಹಾಗಾಗಿ ಅದಕ್ಕೇನಷ್ಟು ಮಹತ್ವ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದು ಅವ್ರಿಗೆ ಬಿಟ್ಟದ್ದು, ಅವ್ರೇನು ತಗೊಳ್ತಾರೋ ಬಿಡ್ತಾರೋ, ತಗೊಂಡಿವೆ ಅಂತಾರೆ ಅಥವಾ ನಮ್ಮ ಮೀಟಿಂಗ್ ಕರೆದಿಲ್ಲ. ಆದರೆ ದುರ್ದೈವ ಏನಾಗಿದೆ ಅಂದರೆ ಹೊಸ ಟ್ರಸ್ಟ್ ಆದ ನಂತರನೂ ಕೂಡ ಇವತ್ತು ಮೀಟಿಂಗ್ಗಳು ಆಗ್ತಾ ಇಲ್ಲ. ಈಗಾಗಲೇ ನಾನೊಂದು ವಾಟ್ಸಪ್ ಮೆಸೇಜ್ ಬಿಟ್ಟಿದ್ದೆ, ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ ನನಗೆ. ಹೊಸ ಟ್ರಸ್ಟ್ ರಚನೆ ಆದ ನಂತರನೂ ಕೂಡ ಮೀಟಿಂಗ್ಗಳು ಆಗ್ತಾ ಇಲ್ಲ. ಮೀಟಿಂಗ್ ಕರೆದಾಗ ರೇವಣ್ಣಗೆ ಆರಾಮಿಲ್ಲ, ಮೀಟಿಂಗ್ ಮುಂದಕ್ಕೆ ಹಾಕಬೇಕು. ಸಿದ್ದರಾಮಯ್ಯಗೆ ಪುರುಸೊತ್ತಿಲ್ಲ, ಮುಂದಕ್ಕೆ ಹಾಕಬೇಕು. ಏನು ಈ ಸಿದ್ದರಾಮಯ್ಯ ರೇವಣ್ಣನ ಜಾಗೀರ ಈ ಮಠ ಪೀಠ? ಇದನ್ನು ನಾವು.